ಯಾರು ವಿದ್ಯಾರ್ಥಿಗಳು. ನೀವು ಯಾಕೆ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿಗಳ ಜೊತೆಗೆ ಇಟ್ಕೊಂಡು ಈ ಥರದ್ದೊಂದು ಜಾಥಾನ duniya vijay ಸರ್ ಜೊತೆ ಮಾಡಬೇಕು ಕಾಲ್ನಡಿಗೆಯಲ್ಲಿ ಅಂತ ನಿಮ್ಗೆ ಅನ್ನಿಸ್ತು?
ನಾವು ಹಿಂದೆ ರಿಲೀಸ್ ಆಗಿರುವಂಥ ಎಲ್ಲ ಚಿತ್ರಗಳಿಗೂ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ನಾವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರವನ್ನು ನೀಡ್ತಾನೆ ಬಂದಿದ್ದೀವಿ. ಈ ಚಿತ್ರ ಏನಕ್ಕೆ ವಿಶೇಷ ಆಯಿತು ನಮಗೆ ಅಂತಂದರೆ, landlord ಚಿತ್ರನ ಒಂದಷ್ಟು ಸಮೂಹಗಳು ಏನು ಮಾಡ್ತಾವೆ ಅಂದರೆ, ಇದು ಪ್ರಚಾರಕ್ಕೆ ಬರಬಾರ್ದು, ಈ ಸಿನಿಮಾ ಪ್ರಚಾರದಲ್ಲಿ ಬಂದರೆ ಜನಗಳು ನೋಡಿದ್ರೆ ಮುಂದೆಗಡೆ ಅವ್ರಿಗೆಲ್ಲ ಎಲ್ಲ ಜ್ಞಾನವಂತರಾಗ್ತಾರೆ, ಸ್ಥಿತಿವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಮೆಸೇಜ್ ಪಾಸ್ ಆಗುತ್ತೆ. ಹಾಗಾಗಿ ನಾವು ಇದನ್ನು ಎಷ್ಟು ಅವಾಯ್ಡ್ ಮಾಡಬೇಕು ಅಷ್ಟು ಅವಾಯ್ಡ್ ಮಾಡಬೇಕು ಅಂತೇಳಿ ನಮ್ಮ ಕಿವಿಯ ಮೇಲೆ ಬಿತ್ತು. ನಾವು ಅವಾಗ ವಿಜಯಣ್ಣಂಗೆ ಕೇಳ್ಕೊಂಡ್ವಿ, ಸರ್ ಈ ಥರ ನಾವು ಒಂದು 15-20 ಜನ ಹೋಗಿ ಸಿನಿಮಾ ನೋಡ್ತಾ ಇದ್ದೀವಿ, ಈ ಥರ ನೀವು ಬಂದು ನಮ್ಮ ಜೊತೆಗೆ ಸೇರ್ಕೋತೀರಾ ಅಂತ ಕೇಳಿದ್ವಿ. ಅವ್ರು ಒಂದೇ ಮಾತಲ್ಲಿ ಇಲ್ಲಮ್ಮ ನೀವು ಮಾಡ್ರಿ ನಾನು ಬರ್ತೀನಿ ಅಂತಂದರು. ಇವ್ರು ಕೊಟ್ಟು ಹುಮ್ಮಸ್ಸಿನಿಂದ 25 ಜನ ಇದ್ದವ್ರು ನಾವು 250 ಜನ ಆಗಿ ನಾವೇ ಸ್ವತಃ ಟಿಕೆಟ್ನ ಬುಕ್ ಮಾಡಿಕೊಂಡು ಇದೊಂದು ಜಾಥಾನ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿ landlord ಚಿತ್ರವನ್ನು ಎಲ್ಲರಿಗೂ ತಲುಪಿಸ್ಬೇಕು, landlord ಚಿತ್ರ ಎಲ್ಲರೂ ನೋಡಬೇಕು, landlord ಇರುವಂಥ ಒಂದು ಶಿಕ್ಷಣದ ಬಗ್ಗೆ ಮಾಹಿತಿ ಆಗಿರ್ಬೋದು, ಸಂವಿಧಾನದ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ದೇವಿ ಬಸವಿ ಬಗ್ಗೆ ಇರುವಂಥ ಒಂದು ಕತೆ ಆಗಿರ್ಬೋದು, ಇದೆಲ್ಲವನ್ನು ನೋಡಬೇಕು, ಜನರು ಜಾಗೃತರಾಗಬೇಕು, ಮುಂದೆ ಶಿಕ್ಷಿತರಾಗಬೇಕು, ವಿದ್ಯಾವಂತರಾಗಬೇಕು ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ನಾವು ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ಪ್ರಪ್ರಥಮ ಬಾರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯವನ್ನು ಮಾಡಿದ್ದೀವಿ. ಇನ್ನು ಮುಂದೆ ಸಂವಿಧಾನದ ಪರವಾಗಿ ಸಂವಿಧಾನದ ಆಶಯಗಳನ್ನು ಇಟ್ಕೊಂಡು ಬಂದಂಥ ಎಲ್ಲ ಚಿತ್ರಗಳಿಗೂ ನಾವು ಇದೇ ರೀತಿ ಪ್ರೋತ್ಸಾಹವನ್ನು ಕೊಡ್ತೀವಿ, ಇದೇ ರೀತಿ ನಾವು ನಮ್ಮ ಬೆಂಬಲವನ್ನು ಸೂಚಿಸ್ತೀವಿ.
Madam duniya vijay sir ಪ್ರಸ್ತುತವಾಗಿ ಅವರ ಸಿನಿಮಾಗಳಲ್ಲಿ ಎಲ್ಲ ಪರಂಪರೆನ ನೋಡ್ಕೊಂಬಂದ್ರೆ ನಾವು ಸಂವಿಧಾನ ಪರವಾಗಿರ್ತಕ್ಕಂಥ ಆಶಯಗಳನ್ನು ರೆಪ್ರೆಸೆಂಟ್ ಮಾಡುವಂಥ, ಮತ್ತು ಇಲ್ಲಿ ತಳ ಸಮುದಾಯಗಳು ಏನೆಲ್ಲ ಇದ್ದಾವೆ ಅವರನ್ನು ಅಡ್ರೆಸ್ ಮಾಡುವಂಥ, ಇವಾಗ ಯಾರೋ ಮೇಲಿಂದ ಮೇಲೆ ಈಗೇನೋ ಗುಲಾಮ್ಗಿರಿ ಆಗಿರ್ಬೋದು, ಸ್ಲೇವರಿ ಆಗಿರ್ಬೋದು, ಈ ಥರದ್ದು ಏನೇನೇ ಪದ್ಧತಿಗಳಾಗಿರ್ಬೋದು, ಅನ್ಟಚಬಿಲಿಟಿ ಆಗಿರ್ಬೋದು, ಇದನ್ನೆಲ್ಲ ಕೂಡ ತೊಡೆದು ಹಾಕ್ಲಿಕ್ಕೆ ಸಂವಿಧಾನದ ಪರವಾಗಿರ್ತಕ್ಕಂಥ ಆಶಯಗಳನ್ನು, ಸಮಾನತೆಯ ವಿಚಾರಗಳನ್ನು, ಮತ್ತು ಸಂವಿಧಾನ ಪರವಾಗಿರ್ತಕ್ಕಂಥ ವಿಚಾರಗಳನ್ನು, ಮತ್ತು ಸಾಮಾಜಿಕ ನ್ಯಾಯ ಅಂತಕ್ಕಂಥ ವಿಚಾರಗಳನ್ನು ಅಡ್ರೆಸ್ ಮಾಡುವ ಮುಖಾಂತರ ಅವರು ತಗೊಳ್ತಾ ಇರ್ತಕ್ಕಂಥ ಚಿತ್ರಕಥೆಗಳೇನಿದಾವೆ ಅವು ನಮ್ಮೊಳಗೆ ಇರ್ತಕ್ಕಂಥ ಆವೇದನೆಯನ್ನ, ನಮ್ಮೊಳಗೆ ಇರ್ತಕ್ಕಂಥ ಅಂತಃಕರಣವನ್ನು ಎಲ್ಲೋ ಒಂದು ಕಡೆ ಪ್ರತಿಬಿಂಬಿಸ್ತಾ ಇದೆ. ಹಂಗಾಗಿ ದುನಿಯಾ ವಿಜಯಣ್ಣನ ಪರವಾಗಿ ಮತ್ತು ಅವ್ರು ತೆಗೆಯುವಂಥ ಸಿನಿಮಾಗಳ ಪರವಾಗಿ ಮತ್ತು ಈ ಥರದ ಚಿಂತನೆ ಮಾಡುವಂಥ ಈ ಥರದ ವಿಚಾರಗಳಿರ್ತಕ್ಕಂಥ ಯಾವುದೇ ಸಿನಿಮಾ ಆಗಲಿ ನಾವು ಎಲ್ಲ ವಿಧದಲ್ಲೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಮತ್ತು ಎಲ್ಲ ಕಾಲೇಜುಗಳಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದರೆ, ಈ ಸಿನಿಮಾ ನಮ್ಮ ಎಲ್ಲರ, ಈಗ ನಾವು ಏನೋ ಒಂದು ಪ್ರಶ್ನೆ ಮಾಡ್ತಾ ಇದ್ವಿ, ಏನು ವ್ಯವಸ್ಥೆ ಈ ಥರ ಆಗೋಗ್ತಾ ಇದೆ, ಏನು ದೌರ್ಜನ್ಯ ತುಂಬ್ತಾ ಇದೆ, ಏನು ಅನ್ಟಚಬಿಲಿಟಿ ಮೇಲಿಂದ ಮೇಲೆ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು ಏನು ಪ್ರತಿ ಸಾರಿ ನಾವು ಏನೋ ಒಂದು ಆವೇಶವನ್ನು, ಒಂದು ಆಕ್ರೋಶವನ್ನು ರೆಪ್ರೆಸೆಂಟ್ ಮಾಡ್ತೀವಿ. ಅದು ನಿಜವಾಗ್ಲೂ ಕೂಡ ಒಬ್ಬ ದೊಡ್ಡ ನಟರಾಗಿ ಅವರು ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ರೀತಿ ಇದೆಯಲ್ಲ, ಅದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿದೆ. ಹಂಗಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟ ಏನಿದೆ ಅವರಿಗೆ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಗೊತ್ತು ಸ್ವಾಗತ ಮಾಡ್ಕೊಂಡು ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ, ಅವ್ರ ಸಿನಿಮಾನ ಬೆಂಬಲಿಸ್ತೀವಿ ಅನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಅವ್ರ ಪರ ನಿಂತು ಸಂವಿಧಾನ ಪರವಾಗಿರ್ತಕ್ಕಂಥ ಮತ್ತು ಸಮಾನತೆ ಪರವಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ವಿಚಾರಗಳನ್ನ ಪ್ರತಿ ಬಾರಿನೂ ಅವರು ಅಡ್ರೆಸ್ ಮಾಡುವಂಥ ರೀತಿ ನೀತಿ ಇದೆಯಲ್ಲ, ಅವರು ರೀಸೆಂಟಾಗಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಹೇಳಿದರು, ಮಂಜುನಾಥ್ ಅದ್ದೆ ಸರ್ ಅವರ ಪುಸ್ತಕ ಬಿಡುಗಡೆಯಲ್ಲಿ, ನಾನು ಸೀರಿಯಸ್ ಆಗಿ ಬಾಬಾ ಸಾಹೇಬ್ರನ್ನ ಓದ್ಕೊಂತಾ ಇದ್ದೀನಿ ಅಂತ. ಬಾಬಾ ಸಾಹೇಬ್ರನ್ನ ಓದೋದು ಅಂತಂದ್ರೆ ಭಾರತದ ಬಹುತ್ವವನ್ನು ಓದ್ದಂಗೆ. ನಾವೆಲ್ಲರೂ ಇದ್ದೀವಿ ಅಲ್ಲಿ. ಏನಂತಂದ್ರೆ SC, ST, OBC, minority, ಮಹಿಳೆಯರು ಎಲ್ಲರೂ ಇದ್ದಾರೆ ಅಲ್ಲಿ. ಹಂಗಾಗಿ ಏನಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಅಸಮಾನತೆಗಳನ್ನ, ಎಲ್ಲ ಈ ಥರದ್ದು ಏನೇ ಸಂಕೋಲೆಗಳಿದ್ರು ಕೂಡ ಎಲ್ಲ ಕೂಡ ವಿಮೋಚನೆ ಆಗಬೇಕು, ಎಲ್ಲರೂ ಕೂಡ ಮೈನ್ ಸ್ಟ್ರೀಮ್ ಬರಬೇಕು. ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ವಿಚಾರ ಏನಿದೆ ಅದನ್ನ ಮುನ್ನೆಲೆಗೆ ತರಬೇಕು. ಎಲ್ಲರೂ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡುವಂಥ ರೀತಿ ನೀತಿಗಳೇನಿದಾವೆ ಅದನ್ನ ಚೆನ್ನಾಗಿ ಕಟ್ಕೊಳ್ಳೋಂಥ ಪ್ರಯತ್ನಗಳು ಮಾಡ್ತಾ ಇದ್ದಾವೆ. ಜಡೇಶ್ ಸರ್ ಆಗಿರ್ಬೋದು ಮತ್ತು ದುನಿಯಾ ವಿಜಯಣ್ಣ ಆಗಿರ್ಬೋದು, ಈ ಥರದ್ದು ಏನೇ ಪ್ರಯತ್ನ ಮಾಡಿದ್ರು ಕೂಡ ನಾವು ಅವ್ರ ಜೊತೆ ನಿಲ್ತೀವಿ. ಅವ್ರು ಯಾವುದೇ ಮುಖಾಂತರ ಕೂಡ ಅವ್ರು ಎದುರುವಂಥ, ಅವ್ರು ವಿಮುಖ ಆಗುವಂಥದ್ದು ಯಾವ ಪ್ರಮೇಯನ ಬರೋದಿಲ್ಲ. ಬೆಂಗಳೂರು ವಿಶ್ವವಿದ್ಯಾಲಯ ಪ್ರಜ್ಞಾವಂತ ಮನಸ್ಸುಗಳೇನಿದ್ದಾವೆ, ಸಂಶೋಧನಾ ವಿದ್ಯಾರ್ಥಿಗಳೇನಿದ್ದಾರೆ, ಸ್ನಾತಕೋತ್ತರ ವಿದ್ಯಾರ್ಥಿಗಳೇನಿದ್ದಾರೆ, ಪ್ರಜ್ಞಾವಂತ ಪ್ರಾಧ್ಯಾಪಕ ವರ್ಗಗಳೇನಿದ್ದಾವೆ, ಇಲ್ಲಿರ್ತಕ್ಕಂಥ ನೌಕರ ವರ್ಗ ಏನಿದೆ, ಎಲ್ಲರೂ ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.
Thank you.
ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್!
ಅಣ್ಣ ಹಿಂದೆ ಬಾ, ಮಹೇಶ್ ಅಣ್ಣ ಹಿಂದೆ ಹಿಂದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಗೌರಿ ಗೌರಿ.
ಎಸ್ ಸರ್, ಇವತ್ತಿನ ಈ ಒಂದು ಸಪೋರ್ಟ್, ಈ ಬೆಂಬಲ ನಿಜಕ್ಕೂ ಖುಷಿ ಕೊಡುವಂಥ ವಿಚಾರ. ಒಂದು ಸಿನಿಮಾಗೋಸ್ಕರ ಅದರಲ್ಲಿರ್ತಕ್ಕಂಥ ಒಂದು ಆಶಯಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸಕ್ಕೆ ಕೈ ಹಾಕಿರೋದು ಈ ಒಂದು ಸ್ಟೂಡೆಂಟ್ಸ್ಗಳು ಎಷ್ಟು ಖುಷಿ ಇದೆ.
ಸ್ಟೂಡೆಂಟ್ಸ್ ಅನ್ನೋಕ್ಕಿಂತ ಹೆಚ್ಚಾಗಿ ಮುಂದಿನ ಶಕ್ತಿಗಳು ಇವರೆಲ್ಲ, ಮುಂದೆ ಇಡೀ ಕರ್ನಾಟಕನ ಕಾಪಾಡುವಂಥ ದೊಡ್ಡ ದೊಡ್ಡ ಶಕ್ತಿಗಳು, ಅಂದರೆ ಸಮಾನತೆ ಸಾರುವಂಥ ಶಕ್ತಿಗಳು ಇವರೆಲ್ಲನೂ. ಅವರು ಒಂದೊಂದು ಮಾತಲ್ಲೂ ಎಷ್ಟು ನೋವಿದೆ ಅಂತ ನಮಗೆ ಗೊತ್ತಾಗುತ್ತೆ. ಇನ್ನಾದರೂ ಗೊತ್ತಿಲ್ಲ, ನೋವು ಕಡಿಮೆ ಆಗಲಿ, ನೋವು ನಿರ್ಮೂಲನೆ ಆಗಲಿ ಅನ್ನೋ ಒಂದು ವಿಷಯಕ್ಕೆ ನಾವು ಒಂದು ಅಧ್ಯಯನ ಈಗ ತೆಗೆದಿಟ್ಟಿದ್ದೀವಿ. ಅದೆಲ್ಲರೂ ತುಂಬ ಬೆಂಬಲ ನೀಡಿ ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ಯೂನಿವರ್ಸಿಟಿಗೆ ಮತ್ತು ಯೂನಿವರ್ಸಿಟಿ ತಂಡಕ್ಕೆ ನಾನು ಮತ್ತು ಜಡೇಶ್ ಇಬ್ಬರು ಚಿರಋಣಿ ಆಗಿದ್ದೀವಿ ಆ ವಿಷಯದಲ್ಲಿ. ನಿಮ್ಮ ಬಲ, ನಿಮ್ಮ ಶಕ್ತಿ, ಈ ವಿದ್ಯಾವಂತರು ನೀವೇನು ನಿಂತಿದ್ದೀರಾ, ಇದನ್ನು ಎಲ್ಲರ ಮನೆಗಳಿಗೆ, ಮನಸ್ಸುಗಳಿಗೆ ಮುಟ್ಟೋ ಹಾಗೆ ಸಂವಿಧಾನ ಎಷ್ಟು ಸಮಾನತೆ ಬೇಕು ಅನ್ನೋದನ್ನು ತಿಳಿಸ್ಕೊಡ್ಬೇಕು, ನೋಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಈಗಾಗಲೇ ಎಲ್ಲ ಮೈಸೂರು ಯೂನಿವರ್ಸಿಟಿಲಿ ಕೂಡ ಈಗ ಫೋನ್ ಮಾಡಿ ಅವರು ಕೂಡ ಶುರು ಮಾಡ್ತಾ ಇದ್ದಾರೆ. ಅದು ಸಂತೋಷದ ವಿಷಯ. ಯಾವತ್ತು ಈ ಯುವ ಪೀಳಿಗೆ ಮತ್ತು ಈ ಶಕ್ತಿಗಳು ಎದ್ದೊಳುತ್ತೋ ಅವತ್ತು ನಮ್ಮೆಲ್ಲರ ಹೋರಾಟಕ್ಕೆ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಆಸೆ ಇದೆ ಮತ್ತು ಆಗುತ್ತೆ ಕೂಡ, ಅದು ಖಂಡಿತವಾಗ್ಲೂ ಆಗುತ್ತೆ.
ಸರ್, ನೀವೀಗ ಈ ಒಂದು ಸಿನಿಮಾ ಮೂಲಕ ಒಂದಷ್ಟು ಸಮಾನತೆ ಬಗ್ಗೆ ವಿಷಯಗಳನ್ನ ಹೇಳಕ್ಕೆ ಹೊರಟಾಗ ಒಂದಷ್ಟು ಮನಸ್ಸುಗಳಿಗೆ ಇಷ್ಟ ಆಗಲ್ಲ ಅದು. ಅದ್ರ ವಿರುದ್ಧ ಮಾತಾಡೋದು, ಸಿನಿಮಾಗೆ ಜನ ಬರೋದಾಗ ನೋಡೋದು, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡೋದು, ಅಂಥವ್ರಿಗೆ ವಿಜಯ್ ಸರ್ ಏನು ವಾರ್ನಿಂಗ್?
ಅವ್ರಿಗೊಂದ್ಸರಿ ಸಂವಿಧಾನ ಓದ್ಕೊಳ್ಳಿ ಅಂತ ಕೇಳ್ತೀನಿ ಅಷ್ಟೇ ನಾನು.
ಜೈ ಭೀಮ್!
ಸರ್, ಈಗ ಒಂದೊಳ್ಳೆ ಸಿನಿಮಾ ಮಾಡಿದಾಗ ಎಲ್ಲರೂ ಸಪೋರ್ಟ್ ಇದ್ದೇ ಇರುತ್ತೆ. ವಿದ್ಯಾರ್ಥಿಗಳಂತೂ ಈ ಸರಿ ಸಪೋರ್ಟ್ ಮಾಡಿರೋ ನಿಜಕ್ಕೂ ಖುಷಿ ಆಗ್ತಿದೆ. ಯಾಕಂದ್ರೆ ವಿದ್ಯಾರ್ಥಿಗಳು ಯಾವಾಗಲೂ ಅವ್ರದೇ ಆದಂಥ ಒಂದು ಶಿಕ್ಷಣ ಅದು ಇದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಮತ್ತೆ ಅವ್ರನ್ನ ನಾವು ನೋಡೋದೇ ಬೇರೆ ಪ್ರೊಟೆಸ್ಟ್ಗಳು ಆ ಥರದ್ದೆಲ್ಲ ಇದ್ದಾಗ ಅವ್ರಿಗೆ ಯಾವಾಗ ಅನ್ಯಾಯ ಆಗಿರುತ್ತೋ. ಸೊ ಈ ಥರದ್ದೊಂದು ಇದಕ್ಕೆ ಅವ್ರು ಕೈ ಜೋಡಿಸಿರುವಂಥದ್ದು, ಸೊ ಒಂದೊಳ್ಳೆ ಕೆಲಸವನ್ನ ಮಾಡಿದಾಗ, ಒಂದೊಳ್ಳೆ ಸಿನಿಮಾ ಎಲ್ಲರಿಗೂ ಇದು ಒಂದು ರೀತಿ ಇಂಪ್ಯಾಕ್ಟ್ ಆಗೋ ಒಂದು ಸಿನಿಮಾ ಮಾಡಿದಾಗ ಈ ಥರದ್ದೊಂದು ಸಪೋರ್ಟ್ ಸಿಕ್ಕೇ ಸಿಕ್ಕಿರೋದ್ರ ಬಗ್ಗೆ ನಿಮ್ಗೆ ಏನು ಹೇಳ್ತೀರಾ?
ನಾನು ಎಲ್ಲ ವಿದ್ಯಾರ್ಥಿಗಳ ಪಾದಕ್ಕೆ ನಾನು ನಮಸ್ಕಾರ ಹೇಳ್ತೀನಿ. ನನ್ನ ಇಡೀ ತಂಡ, ನನ್ನ ಚಿರಋಣಿ ಯಾವಾಗಲೂ ಅವ್ರ ಪಾದಕ್ಕೆ ನಾನು ನಮಸ್ಕಾರ ಇರಲಿ. ಇವತ್ತು
ಮೇಡಮ್, ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಜೊತೆಗೆ ಸಂಶೋಧಕರು, ಸ್ಕಾಲರ್ಸ್.
ವಿದ್ಯಾರ್ಥಿಗಳು ಇವತ್ತೇನು ಜೊತೆಲಿ ಎದ್ದಿದ್ದಾರೆ, ಅದು ಎಲ್ಲ ನಂಗೆ ಖುಷಿ ಇದೆ ನೋಡಿ. ಈಗ ಅವ್ರು ಸ್ಕಾಲರ್ಸು ಅಂದರು, ಎಲ್ಲ ಡಾಕ್ಟ್ರೇಟ್ ಓದಿದ್ದಾರೆ ಅಂತಾರೆ, ನನಗೆ ಭಯ ಆಗುತ್ತೆ ಅವರೆಲ್ಲ ಹೇಳಿದ್ರೆ. ಇವರು ಒಂದು ಡಾಕ್ಟ್ರೇಟ್, ಇವರು PhD ಅಂತ ಕೋಲಾರದವ್ರು ನಮ್ಮವರು, ತಮ್ಮದು ಕೂಡ ನೋಡಿ PhD, ಇವೆಲ್ಲ ನಾವು ಕೇಳಿಸ್ಕೊಳಕ್ಕೆ ಭಯ ಆಗುತ್ತೆ, ಗೊತ್ತಿಲ್ಲ. Thanks to Jadesh once again.
ಅಣ್ಣ, ನಾವು ನಿಮ್ಮ ಜೊತೆಗೆ ಎಲ್ಲ ಕಾಲದಲ್ಲೂ ಇರ್ಲಿದ್ದೀವಿ.
ಹಂಗಾಗಿ ನಿಮ್ಮ ಈ ಒಂದು ಆಶೀರ್ವಾದ ಅಂತಲೇ ಹೇಳ್ಬೋದು.
ಜೀವನ್ ಬನ್ನಿ, ಇಲ್ಲ ಇಲ್ಲ ಬನ್ನಿ ಬನ್ನಿ ಜೀವನ್ ಬನ್ನಿ, ನಿಮ್ಮ ಸಪೋರ್ಟಿಗೆ ಮಾತಾಡಿ.
ಅಂದರೆ ನೀವು ಸ್ಟೂಡೆಂಟ್ಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ.
ಇಲ್ಲ ಇಲ್ಲ
ಇದೇ ಥರದ ಹೋರಾಟಗಳಲ್ಲಿ ನಾವು ಯಾವತ್ತೂ ಸಿದ್ಧ ಇರ್ತೀವಿ ಮತ್ತು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಥರದೊಂದು ಕಾಲ್ನಡಿಗೆ ಅನ್ನೋದು ಆಸ್ ಎ ಸೂಪರ್ ಸ್ಟಾರ್ ಆಗಿ
ಅಣ್ಣ, ಜೀವನ್ ಜೀವನ್ ಮಾತಾಡಿ.
ಹಾಂ
ನೀವು ನಡ್ಕೊಂಡು ಬರ್ತಾ ಇರುವಂಥದ್ದು ರೋಡ್ಗಳಲ್ಲಿ, ಸೊ ಆ ಮಟ್ಟಿಗೆ ಸಿನಿಮಾವನ್ನ ಪ್ರಚಾರ ಮಾಡ್ತಿರುವಂಥದ್ದು.
ಹಾಂ
ಪ್ರತಿಯೊಬ್ಬ ಸೂಪರ್ ಸ್ಟಾರು ಅಂದ್ರೆ ಸಿನಿಮಾನ ಪ್ರಚಾರ ಇದೇ ತರ ಮಾಡ್ಬೇಕು ಅಂತ ಏನಿಲ್ಲ, ಆದ್ರೆ ಮುಂದೆ ನಿಂತು ನಿಮ್ ತರ ಒಂದ್ ರೀತಿ ಪ್ರಚಾರ ಮಾಡಿದ್ರೆ ಎಲ್ಲ ಸಿನಿಮಾಗಳು ಚೆನ್ನಾಗ್ ಆಗುತ್ತೆ, ನೀವು ಸಿನಿಮಾ ತಂಡದ ಪರ ಇದ್ದಂಗೆ ಆಗುತ್ತೆ ಅನ್ನೋದೊಂದು.
ಹೌದಮ್ಮ, ನನಗೆ ಈಗ ಒಂದು ಸಿನಿಮಾ ವಿಚಾರ ಅಂತ ಬಂದಾಗ ವಿಚಾರಗಳಿದ್ದಾಗ ನಾವು ಇಳಿದು ನಿಂತ್ಕೋಬೇಕಾಗತ್ತೆ. ಯಾಕೆಂದರೆ ಇವತ್ತು ಎಷ್ಟೋ ಜನ ಇವರೆಲ್ಲ ತುಂಬ ಓದ್ಕೊಂಡಿರೋರು, ಅದು ಹಿಂದೆ ಇನ್ನು ಇವ್ರಿಗಿನ್ನ ಕಡಿಮೆ ಓದ್ತಿರೋ ಮಕ್ಕಳಿಗೆ ಇದ್ರ ಅರಿವಾಗಬೇಕು. ಸೊ ಹಂಗಾಗಿ ನಾನು ಅವ್ರ ಪರವಾಗಿ ನಿಂತಿದ್ದೀನಿ ನಾನು. ಮತ್ತು ನಾನು ಈ ಥರದ ಕೆಲಸಗಳಿಗೆ ಯಾವತ್ತಿದ್ರೂ ಸಿದ್ಧ ನಾನು. ನಾನು ಯಾವಾಗಲೂ ಇವರು ದನಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ನನಗೆ ಯಾವಾಗಲೂ ಓದಿನ ಮೇಲೆ ಗೌರವ ಇದೆ. ನೀವೆಲ್ಲ ಓದ್ಕೊಂಡಿರೋರು, ನೀವೆಲ್ಲ ಜರ್ನಲಿಸಮ್ ಮಾಡಿ ಎಷ್ಟು ತಿಳ್ಕೊಂಡಿರ್ತೀರ ಅದು. ಹಂಗಾಗಿ ತಾವು ಕೂಡ ಇಷ್ಟು ಸಮಾಧಾನವಾಗಿ ಅದನ್ನು ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಾ. ಹಾಗಾಗಿ ನಾನು ಏನು ಈ ಖುಷಿ ಅನ್ನೋಕ್ಕಿಂತ ಹೆಚ್ಚಾಗಿ ಎಮೋಷ್ನಲ್ ಆಗ್ತೀವಿ. ನಮ್ಮ ಸಿನಿಮಾನ ನಾವು ಉಳಿಸ್ಕೋಬೇಕು ಯಾವತ್ತಿದ್ರೂ, ಇಲ್ಲಾಂದರೆ ಕಷ್ಟ ಆಗುತ್ತೆ ಯಾವಾಗಲೂ. ಇನ್ನೊಬ್ರಿಗೆ ಅಷ್ಟೇ, ನೀವು ಒಳ್ಳೆ ವಿಚಾರ ಇಟ್ಕೊಂಡು ಬಂದಾಗ ಪ್ರಚಾರಗಳು ಸರಿ ಆಗದೇ ಇದ್ದಾಗ ಸಿನಿಮಾಗಳ ವಿಚಾರ ಯಾರ ಮನಸ್ಸಿಗೂ ಮುಟ್ಟಲ್ಲ.
ಸರಿ, ಅದಕ್ಕೆ ಕಮರ್ಷಿಯಲ್ ಸಿನಿಮಾಗಳನ್ನ ಹಿಂದೆ ಎರಡು ಸಿನಿಮಾಗಳು ಹಿಟ್ ಕೊಟ್ಟಾದ್ಮೇಲೆ ಈ ಥರದೊಂದು ಕಂಟೆಂಟ್ ಇಟ್ಕೊಂಡು ಬಂದಾಗ ಅದನ್ನು ಜನರಿಗೆ ತಲುಪಿಸೋದು ಹೀರೋ ಆಗಿ ಎಷ್ಟು ಜವಾಬ್ದಾರಿ ಇರಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದೀರಿ. ಹಿಂದಿನ ಸಿನಿಮಾಗಳಲ್ಲೂ ಅಷ್ಟೇ, ಈಗ ನೀವು ತಗೊಳ್ಳೋ ನಿರ್ಧಾರ ಕಾಲ್ನಡಿಗೆ ಮೂಲಕ ಹೋಗಿ ಅದನ್ನೆಲ್ಲ ಜನರಿಗೆ ತಲುಪಿಸೋದಿದೆ, ನಿಜಕ್ಕೂ ಅದು ಒಂದು ದೊಡ್ಡ ಐಡಿಯಾ ಅಂತ ಹೇಳ್ಬೋದು, ಒಂದು ಉದ್ದೇಶ ಇರುತ್ತೆ ಅಂತ ಹೇಳ್ಬೋದು.
ಹೌದು
ಈ ಎಲ್ಲ ಪ್ರಯತ್ನಗಳಿಗೆ ಜೊತೆಯಾಗಿ ನಿಂತವರು ಜಡೇಶ್ ಸರ್ ಅವರು.
ಹೌದು.
ಅವರ ಒಂದು ಆಶಯ, ಅವರ ಆಸೆಗಳನ್ನ ನಿಮ್ಮ ಮೂಲಕ ನೀವು ಜೊತೆ ಸೇರಿಸಿ ಹೋಗ್ತಿರುವಂಥದ್ದು, ಅವರ ಈ ಒಂದು ಪ್ರಯತ್ನಕ್ಕೆ ಇಲ್ಲಿವರೆಗೂ ಸಿಕ್ಕಿರೋ ಜಯ.
ನೀವೆಲ್ಲರೂ ತಾವು ಮಾಧ್ಯಮದವರು ಸಹ ಸೇರಿ ಏನು ಯುವ ಪೀಳಿಗೆ ಬಿಟ್ಟು ಇವರೆಲ್ಲ ಏನು ಸ್ಕಾಲರ್ಸು, PhD holders ಇದ್ದಾರೆ, ಇವರೆಲ್ಲ ಸಪೋರ್ಟ್ ಮಾಡ್ತಿರೋದೇ ನಮ್ಗೆ ಇನ್ನೊಂದು ವಿಷಯನ ಹೇಳೋಕ್ಕೆ ನಮಗೆ ಹುರಿದುಂಬಿಸಿ ಶಕ್ತಿ ಕೊಡೋ ಥರ ಇದೆ. ಸೊ ಹಾಗಾಗಿ ನಾನು ಚಿರಋಣಿಯಾಗಿರ್ತೀನಿ ಯಾವಾಗಲೂ.
ಮುಂದಿನ ಎಲ್ಲಿ ಸರ್ ಈಗ ಇದಾದ್ಮೇಲೆ ನೆಕ್ಸ್ಟ್
ಮುಂದೆ ಈಗ ಶಿವಣ್ಣ ಅಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಹಂಗಾಗಿ ಅಲ್ಲಿ ಹೋಗಿ ಮೀಟಾಗಿ ಬರ್ತೀನಿ ಅವ್ರನ್ನ.
ಮೈಸೂರು ಯೂನಿವರ್ಸಿಟಿ ಹೋಗೋದು ಪ್ಲ್ಯಾನ್?
ಆ ಮೈಸೂರು ಯೂನಿವರ್ಸಿಟಿ ನನಗೇನಾಗಿದೆ, ನಾವು ಇಲ್ಲೊಂದಷ್ಟು ಕೆಲಸಗಳಿರೋದ್ರಿಂದ ಇಲ್ಲಿ ಒಂದಷ್ಟು ಕೆಲಸ ಮಾಡ್ತಾ ಎಲ್ಲ ಯೂನಿವರ್ಸಿಟಿಯವರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಂಗಾಗಿ ಅವ್ರು ಮಾಡಲಿ, ಎಲ್ಲ ಆದಮೇಲೆ ಒಟ್ಟಿಗೆ ನನಗೆ ಒಂದು ಆಸೆ ಇದೆ. ಅಂದರೆ ಉದಾಹರಣೆಗೆ ಈಗ ಸ್ಕಾಲರ್ಗಳು ಇರೇನು PhD holders ಇದ್ದಾರೆ, ಇವ್ರದ್ದೊಂದು ತಂಡಕ್ಕೆ ಭೇಟಿ ನೀಡಿ ಅವ್ರಿಗೊಂದು ಲೈಕ್ thanks giving ಮಾಡಿ ಎಲ್ಲ ಯೂನಿವರ್ಸಿಟಿಗೂ ಹೋಗಿ ಬರೋಣ ಅನ್ನೋ ಆಸೆ.
Thank you.
ಫಸ್ಟ್ ಮೊದಲು ಸಿನಿಮಾ ನೋಡಲಿ ಅವರು. ನಾನು ಹೋದರೆ ಸುಮ್ಮನೆ ಏನಾಗುತ್ತೆ, ಎಲ್ಲ ಪಾಪ ಎಲ್ಲ ಬರ್ತಾರೆ, ಫೋಟೋಗೆ ನಿಂತ್ಕೋತಾರೆ, ಅದಾಗ್ಬಿಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ವಿಷಯ ಏನು, ಇದೊಂದು ಹೋರಾಟ. ಹೋರಾಟ ಅಂದ್ರೇನು, ಯಾರ ಮೇಲೂ ದ್ವೇಷಕ್ಕಲ್ಲ, ಸೇಡಿಗಲ್ಲ, ಕಿಚ್ಚಿಗಲ್ಲ. ಇದು ನನ್ನ ಸಂವಿಧಾನಕ್ಕೋಸ್ಕರ ಹೋರಾಟ, ಇದು ನನಗೋಸ್ಕರ ಹೋರಾಟ ಮಾಡ್ಕೋತಾ ಇದ್ದೀನಿ. ಅಂದರೆ ನನ್ನ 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 ಬದುಕಿಗೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ನೋಡಲಿ, ನೋಡಾದ್ಮೇಲೆ ಎಲ್ರಿಗೂ ಒಂದೊಂದು ತಂಡವಾಗಿ ಅದನ್ನು ಸಪ್ರೇಟ್ ಮಾಡಿ ಅವ್ರಿಗೆಲ್ಲ ಹೋಗಿ ನಾನು ಮೀಟ್ ಮಾಡಿ ಅವ್ರಿಗೊಂದು thanks ಹೇಳಿ.
ಸರ್, ಇನ್ನೊಂದು ವಿಶೇಷ ಅಂತಂದ್ರೆ ಇಲ್ಲೊಂದು ಮಗುಗೆ ಭೀಮಪುತ್ರಿ ಅಂತ ಹೆಸರಿಟ್ಟಿದ್ದೀರಾ, ಸೊ ಅದ್ರ ಬಗ್ಗೆ
ಹೌದೌದು
1 ಲಕ್ಷ ಬಾಂಡ್ ಬೇರೆ ಕೊಟ್ರಿ.
ಹೇಳೋದಾದ್ರೆ?
ಹೌದೌದು, ಯೂನಿವರ್ಸಿಟಿ ಕಡೆಯಿಂದ ಅವ್ರು 25,000 ನಮ್ಮ ಸಿನಿಮಾ ತಂಡಕ್ಕೆ ಕೊಟ್ಟರು. ಅದಕ್ಕೆ ನಾನೊಂದು ಸ್ವಲ್ಪ ಸೇರಿಸಿ ಆ ಮಗು ವಿದ್ಯಾಭ್ಯಾಸಕ್ಕಾಗಲಿ ಅಂತ ಅದನ್ನು ಇನ್ಸೂರೆನ್ಸ್ ಮಾಡಿಸಿ ಇಡೀ ಮಗು. ಯಾಕಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಿದ್ಯೆ ಮೂಲ, ಅದರಲ್ಲೂ ಹೆಣ್ಮಕ್ಳು ವಿದ್ಯೆ ಕಲಿತಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಷಯ ಇನ್ಯಾವುದೂ ಇಲ್ಲ. ಇವತ್ತೇನು ಈ ಕೂಗುಗಳಿದೆ, ಈ ಥರ ಕೂಗುಗಳು ಹೆಣ್ಣು ಮಕ್ಕಳು ಸಮೇತ ಯಾವತ್ತು ಕೂಗ್ತಾರೋ ಅವತ್ತು ನಮಗೆ ಸಮಾನತೆ ಕಂಪ್ಲೀಟಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಭೀಮಪುತ್ರಿ ಅನ್ನೋದು ಅಲ್ಲಿ ಬಂದ್ಮೇಲೆ ಸ್ಪಾಟಲ್ಲಿ ನೆನಪಾಗಿದ್ದ ಅಥವಾ
ಅವರು ನಮ್ಮ ನಮ್ಮ ಸ್ನೇಹಿತರು ಹೇಳಿದ್ರು, ಹಂಗಾಗಿ ನನಗೆ ಮೈನೇ ಜುಮ್ ಅಂದ್ಬಿಡ್ತು ಒಂದು ಸೆಕೆಂಡು, ಏನಪ್ಪ ಇದು ವಾ ಸಖತ್ತಾಗಿದೆಯಲ್ಲ ಇದು ಅಂತ. ಹಾಗಾಗಿ ಅದನ್ನು ಭೀಮಪುತ್ರಿ ಅಂತ ಇಟ್ಟೆ.
ಸರ್, ಸಮಾನತೆ ಬಗ್ಗೆ ಹೇಳೋಕೆ ಹೊರಟಾಗ ಒಂದಷ್ಟು ಜನ ಜಾತಿಗೆ ಅದನ್ನು ತಳಕಾಕುವಂಥ ಕೆಲಸವನ್ನು ಮಾಡ್ತಾರೆ.
ಸರ್ ಇಲ್ಲಿ ಸರ್ ಜಾತಿ, ನಾನು ಸರ್ ಈಗ ಬಾಬಾ ಸಾಹೇಬರು ಬರೆದಿರೋದು ಎಲ್ಲರಿಗೂ ಹೊರತು ಪ್ರತ್ಯೇಕವಾಗಿ ಒಂದು ಜಾತಿಗೆ ಬರೆದು ಅವ್ರು ಯಾವತ್ತೂ ಅದ್ರ ಪರವಾಗಿ ನಿಂತಿಲ್ಲ ಸರ್.
ಹೌದು.
ಯಾಕಂದರೆ ಅವರು ಅಷ್ಟೊಂದು ವಿದ್ಯಾಭ್ಯಾಸಗಳನ್ನ ಮಾಡಿ ಅಷ್ಟೊಂದು ಡಿಗ್ರಿಗಳನ್ನ ತೊಗೊಂಡು ಅವ್ರ ಮಕ್ಕಳು ಸತ್ತೋದ್ರು ಕೂಡ ಅವ್ರು ಹೋಗೋಕ್ಕಾಗದಿರ ಹತ್ತುಕೊಂಡು ಕೂತು ಓದು ಬಂದು ಸಂವಿಧಾನ ಬರೀತಾರೆ ಅಂದರೆ ಅವತ್ತು ಯಾರು ಅವ್ರ ಜಾತಿ ನೋಡಿಲ್ಲ ಸರ್. ಅದೊಂದು ತಪ್ಪು ತಿಳುವಳಿಕೆ ಇದೆ. ದಯಮಾಡಿ ಯಾರೇ ಆಗಲಿ ಬಾಬಾ ಸಾಹೇಬ್ರನ್ನ ಜಾತಿಗೆ ಅಂಟಿಸ್ಬೇಡಿ. ಅವ್ರ ಜಾತಿಗೋಸ್ಕರ ಮಾಡಿದಲ್ಲ ಇದು, ಸಮಾನತೆಗೋಸ್ಕರ ಮಾಡಿರೋದು. ಯಾಕೆ ಅದನ್ನು ಪದೇ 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 ಅವ್ರು ಯಾಕೆ ಆ ಹೆಸರು ತಂದ ತಕ್ಷಣ ಯಾಕೆ ಅದನ್ನು ಅದೊಂದು ಕಪ್ಪು ಇದಕ್ಕೆ ತಳ್ಳುತ್ತಾರೆ ಯಾವಾಗಲೂ? ತಳ್ಳಬೇಡಿ ಸರ್. ಪ್ರತಿಯೊಬ್ಬರಿಗೂ ಬೇಕು ಸರ್, ಪ್ರತಿಯೊಂದು ಕಮ್ಯುನಿಟಿಗೂ ಸಂವಿಧಾನ ಬೇಕು ಸರ್, ಪ್ರತಿಯೊಂದು ಕಮ್ಯುನಿಟಿಗೆ ಬೇಕು ಇವತ್ತು, ಆಯ್ತಾ? ಪ್ರತಿಯೊಬ್ಬ ನಾಗರಿಕನಿಗೆ ಬೇಕು, ಪ್ರತಿಯೊಬ್ಬ ಕಮ್ಯುನಿಟಿಗೆ ಬೇಕು, ಪ್ರತಿಯೊಬ್ಬ ಹೆಣ್ಣು ಮಗುಗೆ ಬೇಕು. ದಯಮಾಡಿ ಅದನ್ನು ತಿಳ್ಕೊಳ್ಳಿ. ಅವತ್ತು ನಿಮಗೆ ಬೇಡ ಅಂದ್ರೆ ಹೇಳಿ, ಅವತ್ತು ನಾವೇನು ಮಾತಾಡಬೇಕು ಅಂತ ನಾವು ಹೇಳ್ತೀವಿ. ಯಾಕೆ ಅದನ್ನು ಓದ್ದಿರ ಮಾತಾಡ್ತೀರಾ ಯಾವಾಗಲೂ? ಈಗ ಬಾಬಾ ಸಾಹೇಬರು ಈ ಸಂವಿಧಾನ ಅಂದ ತಕ್ಷಣ ಸೈಡ್ಗೆ ಯಾಕೆ ತಳ್ತೀರಾ? ತಳ್ಳಬೇಡಿ. ಇದೊಂದು ದೊಡ್ಡ ಅಗಾಧವಾದ ಶಕ್ತಿ ಇದು. ಮತ್ತೆ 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 ಕೆರಳಿಸಿ ಯಾಕೆ ಮಾತಾಡಿಸ್ತೀರಾ? ಇಲ್ಲ, ಆದರೂ ಎಲ್ಲರೂ ಒಂದೇ ಕೇಳ್ಕೊತಾ ಇರೋದು, ಸಂವಿಧಾನ ಓದಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ, ನಾವು ಇನ್ನೇನು ಬೇಡ ಅಂತ ಹೇಳ್ತಾ ಇಲ್ಲ. ನೀವು ಪ್ರೀತಿ ಮಾಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಮನಸ್ಸಲ್ಲಿ ಏನಿದೆ ನಮ್ಗೆ ಅದು ಬೇಕಾಗಿಲ್ಲ, ಸಂವಿಧಾನ ಓದಿ. ನಾಳೆ ದಿವಸ ನಿಮ್ಮ ಮಕ್ಕಳಿಗೆ ಬೇಕಾಗಿರೋದು ಅದು ಶಿಕ್ಷಣ ತಾನೇ. ಶಿಕ್ಷಣಕ್ಕೆ ಏನು ಬೇಕು? ಸಂವಿಧಾನ ಬೇಕು ತಾನೇ. ಸಂವಿಧಾನ ಅಂದರೆ ಏನು, ಕಾನೂನು ಅಂದರೆ ಏನು, ಅವೆಲ್ಲ ತಿಳ್ಕೊಳ್ಳಿ ಅನ್ನೋ ಆಸೆ ನನಗೆ. ಇಷ್ಟೇ ನಮ್ಮ ಹೋರಾಟ, ಇನ್ನೇನೂ ಇಲ್ಲ. ಎಲ್ಲ ಸಮುದಾಯಗಳಿಗೂ ಬಾಬಾ ಸಾಹೇಬರು ಬೇಕು. ಅವ್ರು ಯಾವತ್ತು ಯಾವ ಸಮುದಾಯವನ್ನು ಇದನ್ನು ಮಾಡ್ಕೊಂಡಿಲ್ಲ ಅವರು. ಅದಕ್ಕೊಂದು ಇದನ್ನು ಎಳೆಯೋದು ಬೇಡ, ಗೆರೆಯನ್ನು ಎಳೆಯೋದು ಬೇಡ. ಏನು ಕರೆಕ್ಟಾಗಿ ನಾನು ಹೇಳಿದ್ದು?
ಅಲ್ವರಾ?
ಎಸ್
ಈಗ ನಮಗೆ ನೋವಾದಾಗಲೇ ನಾವು ಕಿರ್ಚಾಡ್ತೀವಲ್ವಾ? ಯಾಕೆ ನೋವು ಮಾಡ್ತೀರಾ? ನೋವು ಮಾಡಬೇಡಿ, ಪದೇ ಪದೇ ನೋವು ಮಾಡಬೇಡಿ. ನೋಡಿ, ಎಲ್ಲೋ ಒಂದು ಕಡೆ ಒಂದು ದಿವಸ ಇದು ದೊಡ್ಡ ಮಟ್ಟಕ್ಕಾಗಿ ಎಲ್ಲರ ಮನೆಯಲ್ಲೂ ಸಂವಿಧಾನ ಓದಂಗೆ ಆಗೇ ಆಗುತ್ತೆ, ಅದು ಸತ್ಯ ಕೂಡ.
ನಿನ್ನೆ ಒಂದಷ್ಟು ಜನ 29 ಜನ 30 ಜನ ಸ್ವಾಮೀಜಿಗಳು ಸಿನಿಮಾಗಳನ್ನ ನೋಡಿದ್ದಾರೆ.
ನಿನ್ನೆ ಸ್ವಾಮೀಜಿಗಳು ಸಿನಿಮಾ ನೋಡಿದ್ದಾರೆ, ನಂಗೆ ಅದು ಖುಷಿ ಅನ್ನಿಸ್ತು. ಅಂದರೆ ಎಲ್ಲ ಮಠದ ಸ್ವಾಮೀಜಿಗಳು ಬಂದು ಸಿನಿಮಾನ ನೋಡಿ ಇವತ್ತು ಅವರು ಕೂಡ ಆ ಸಿನಿಮಾ ಬಗ್ಗೆ ಪ್ರಶಂಸೆ ಕೋರಿ ಬರೆದಿದ್ದಾರೆ. ಹಂಗಾಗಿ ಎಲ್ಲ ಆ ಮಠದ ಸ್ವಾಮೀಜಿಗಳು ಕೂಡ ನಾನು ನನ್ನ ನಮಸ್ಕಾರ ತಿಳಿಸ್ತೀನಿ. ಅವರು ಈಗ ಇನ್ನೊಂದು 2-3 ದಿವಸದಲ್ಲಿ ನೋಡ್ತಾರೆ.
ನೀವು ಸ್ವಲ್ಪ ಹಿಂದೆ ಹೋಗಿ ಅಲ್ಲಿ ಕ್ಯಾಮ್ರಾ ಹಿಂದೆ
ಆಮೇಲೆ ತಿರ್ಗಾ DK ಸಾರು ಕೂಡ ಇನ್ನೊಂದು 2ನೇ ತಾರೀಕಿನ ನೋಡ್ತೀನಿ ಅಂತ ಹೇಳಿದ್ದಾರೆ. 2-3ನೇ ತಾರೀಕು ಕೂಡ ನೋಡ್ತಾರೆ.
ಹೌದು.
ಶಿವಣ್ಣ ಅವ್ರು ಈಗ ನೋಡ್ತಾ ಇದ್ದಾರೆ, ಅಲ್ಲೇ ಹೋಗ್ಬೇಕು.
ಶಿವಣ್ಣ ಅವರು ಯಾವಾಗಲೂ ಪ್ರೀತಿಸುವಂಥ ವ್ಯಕ್ತಿ, ನೀವು ದೇವರು ಅಂತ ಪೂಜಿಸ್ತೀರಿ.
ಹೌದು, ಹಾಂ,
ಶಿವಣ್ಣ ಕರೆದಾಗ ಏನಂತ ಹೇಳಿದ್ರು
ಅವರು ನಾನು ನೋಡ್ತೀನಮ್ಮ, ನಾನು ನೋಡಲೇಬೇಕಮ್ಮ, ತುಂಬ ಒಳ್ಳೆಯ ವಿಷಯ ಮಾಡಿದ್ದೀರಂತೆ, ನಾನು ಬರ್ತೀನಮ್ಮ ಅಂದ್ರೆ ನನಗೆ ಅವರೇ ದೊಡ್ಡ ಶಕ್ತಿ. ಅವರು ಬಂದು ಅಂದರೆ ಖಂಡಿತವಾಗ್ಲೂ ಅವರು ಸಂವಿಧಾನಕ್ಕೆ ಗೌರವ ಕೊಡ್ತಾರೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ ಅಲ್ವಾ? ಸಂವಿಧಾನಕ್ಕೆ ಅವರು ಕೂಡ ಗೌರವ ಕೊಡ್ತಾರೆ. ಅಷ್ಟು ದೊಡ್ಡ ಮನುಷ್ಯ ಇವತ್ತು ಸಂವಿಧಾನಕ್ಕೆ ಗೌರವ ಕೊಟ್ಟು ಸಿನಿಮಾ ನೋಡೋ, ಸಿನಿಮಾ ಬದಿಗಿಟ್ಬಿಡೋಣ, ಹೌದಮ್ಮ ಇಷ್ಟು ದೊಡ್ಡ ಚರ್ಚೆನಪ್ಪ ಇದು ಸಂವಿಧಾನದ ಬಗ್ಗೆ ಇದೆ, ನಾನು ಬಂದು ನೋಡ್ತೀನಿ ಅಂತಾರಲ್ಲ, ಅದಕ್ಕಿಂತ ಇನ್ನೇನು ಬೇಕು ಶಕ್ತಿ ನಮಗೆ?
ಸರ್? ಈ ಮೂಲಕ ನಿಮ್ಮ ಅಭಿಮಾನಿಗಳಿಗೆ?
ಅಭಿಮಾನಿಗಳು ನಾವೆಲ್ಲ ಒಂದೇ ಹೇಳ್ತಾರೆ, ಸಿನಿಮಾ ಇವತ್ತು ತುಂಬ ಚೆನ್ನಾಗಿ ಆಗ್ತಾ ಇದೆ, ನೋಡ್ತಾ ಇದ್ದೀರಾ, ಆದರೆ ಒಂದು ಇದು ಪ್ರತಿ ಹಳ್ಳಿಗೂ ತಲುಪಬೇಕು, ಮನೆ ಮನೆಗೂ ತಲುಪಬೇಕು, ಇಲ್ಲಿ ಯಾವುದೇ ಥರದ ಭೇದ ಭಾವ ಇಲ್ದಿರ ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ.
ಸರ್, ಇದರ ನಡುವೆ ಪೈರಸಿ ಅನ್ನುವಂಥದ್ದು ಕೂಡ ಬಂದಿದೆ. ಈಗಾಗಲೇ ನಿಮ್ಮ ಸಿನಿಮಾ ಕೂಡ ಮೊಬೈಲ್ನಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು, ಏನು ಅದಕ್ಕೆ ತಗೊಳ್ತಾ
ಹೌದು
ಅಮ್ಮ, ಈಗ ಆ ಪೈರಸಿ ಮಾಡೋರು ಇದ್ದೇ ಇರ್ತಾರೆ, ಅವ್ರಿಗೆ ಅದಕ್ಕೆ ಸರ್ಕಾರ ಗಮನ ಹರಿಸ್ಬೇಕು ಈ ವಿಷಯದಲ್ಲಿ.
ಇದ್ದಾರೆ ಆಕ್ಷನ್?
ಇನ್ನೊಂದು, ಪೈರಸಿ ಇದ್ದರೂ ಕೂಡ ನೋಡಿ, ನಮ್ಮವರು ನನ್ನವರು ಅಂತ ಬಂದು ನೋಡ್ತಾರಲ್ಲ, ಇದೇ ನಮಗೆ ದೊಡ್ಡ ಶಕ್ತಿಗಳು ಯಾವತ್ತು. ಡೂಪ್ಲಿಕೇಟ್ ಡೂಪ್ಲಿಕೇಟೇ, ಒರಿಜಿನಲ್ ಒರಿಜಿನಲೇ ಯಾವಾಗಲೂ.
ಸರ್, ಹೇಳಿ ಸರ್, ಏನಾದರೂ ಹೇಳ್ಬಿಡಿ.
ಇನ್ನೇನೋ ಮಾತಾಡ.
ಸುನೀಲ್, ಸುನೀಲ್.
ಸಿನಿಮಾದಲ್ಲಿ ಹೇಳ್ಬಿಡ್ರಿ.
ನಿಮ್ಮೆಲ್ಲರಿಗೂ ತುಂಬ thanks.